ಇಂದಿನಿಂದ ಇತಿಹಾಸ ಪ್ರಸಿದ್ಧ ಪೊಳಲಿ ಅಮ್ಮನವರ ಕ್ಷೇತ್ರದಲ್ಲಿ ಅದ್ದೂರಿ ಬ್ರಹ್ಮಕಲಶಾಭಿಷೇಕ. ಕೇಸರಿಮಯ ರಸ್ತೆ ಇಕ್ಕಲ, ವಿಶಾಲ ಚಪ್ಪರ, ವೇದಿಕೆ ನಿರ್ಮಾಣ, ಎಲ್ಲೆಡೆ ಜಾತ್ರೆ ಸೊಬಗು. ಸಂಪೂರ್ಣ ನವೀಕರಣಗೊಂಡ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಮಾರ್ಚ್ ನಾಲ್ಕರಿಂದ ಮಾರ್ಚ್ ಹದಿನಾಲ್ಕರವರೆಗೆ ಜರುಗಲಿರುವ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಗುರುಪುರ ಕೈಕಂಬದಿಂದ ಅಡ್ಡೂರು ಪೊಳಲಿ ತನಕ ರಸ್ತೆ ಇಕ್ಕೆಲವು ಕೇಸರಿಮಯವಾಗಿ ಕಂಗೊಳಿಸುತ್ತಿದೆ. ಅತಿ ಸುಂದರವಾಗಿ ಅಲಂಕೃತಗೊಂಡಿರುವ ಪೊಳಲಿ ದೇವಾಲಯ ನೋಡುಗರು ಭಾವ ಪರವಶರಾಗುವಂತಿದೆ.
ಬ್ರಹ್ಮಕಲಶೋತ್ಸವದ ಈ ಸಂಭ್ರಮೋತ್ಸವದಲ್ಲಿ ನಾವೀಗ ಇದ್ದೇವೆ. ಈಗಾಗಲೇ ನಾಳೆಯಿಂದ ನಾಲ್ಕನೇ ತಾರೀಕು ಪ್ರಾರಂಭ ಪ್ರಾರಂಭವಾಗಲಿದೆ. ಈಗಾಗಲೇ ಇವತ್ತಿನ ದಿನದಲ್ಲೇ ಸುಮಾರು ಹದಿನೈದು ಸಾವಿರಕ್ಕಿಂತ ಮಿಕ್ಕಿದ ಜನರು ದೇವಸ್ಥಾನ ವಿಸಿಟ್ ಮಾಡಿದ್ದಾರೆ. ಮಧ್ಯಾಹ್ನದ ಊಟಕ್ಕೆ ಒಂದು ಹತ್ತು ಸಾವಿರ ಜನರ ಊಟದ ವ್ಯವಸ್ಥೆಗಿಂತ ಮಿಕ್ಕಿ ಜನರು ಊಟ ಮಾಡಿದ್ದಾರೆ. ಮತ್ತು ಬೆಳಗ್ಗೆಯಿಂದ ತಿಂಡಿಯ ವ್ಯವಸ್ಥೆ ಮತ್ತು ಈಗಲೂ ತಿಂಡಿಯ ವ್ಯವಸ್ಥೆ ಈಗಲೇ ಜನಗಳನ್ನು ಇಲ್ಲಿ ಕಾಣಬಹುದು. ನಾಳೆ ಇನ್ನೂ ಹೆಚ್ಚು ಹೆಚ್ಚು ಜನಗಳು ಸೇರುವ ನಿರೀಕ್ಷೆಗಳಿದೆ. ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೇವೆ, ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಮತ್ತು ಇಡೀ ಊರೇ ಊರಿಗೆ ಊರೇ ಸಾವಿರ ಸೀಮೆ ಬಿಟ್ಟು ಹೊರಗೆ ಕೂಡ ಬಹಳಷ್ಟು ಶೃಂಗಾರಗಳು, ಬರುವ ದಾರಿಗಳಿಗೆ ಬೇಕಾದ ಅಲಂಕಾರಗಳನ್ನು ಜನರು ಸ್ವ ಇಚ್ಛೆಯಿಂದ ಮಾಡ್ತಾ ಇದ್ದಾರೆ. ಅದರಿಂದ ಈ ಒಂದು ಬ್ರಹ್ಮಕಲಶ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ನಡೀಲಿಕ್ಕೆ ಸುಮಾರು ಹತ್ತು ಲಕ್ಷ ನಾವು ನಿರೀಕ್ಷೆ ಮಾಡಿದ್ದೆವು ಜನ, ಅದಕ್ಕಿಂತಲೂ ಇನ್ನು ಮುಂದಿನ ಹತ್ತು ದಿವಸಗಳಲ್ಲಿ. ಆದರೆ ಇನ್ನೂ ಅದಕ್ಕಿಂತ ಬಹಳಷ್ಟು ಹೆಚ್ಚಾದರೂ ಆಶ್ಚರ್ಯ ಪಡಲಿಕ್ಕಿಲ್ಲ. ಅದರಿಂದ ಬೇಕಾದ ವ್ಯವಸ್ಥೆಗಳನ್ನೆಲ್ಲ ನಾವು ಸಿದ್ಧತೆಗಳನ್ನು ಸುಮಾರು ಎಂಟು ಸಾವಿರ ಜನ ವಾಲಂಟಿಯರ್ಸ್, ನಿನ್ನೆಗೆ ಏಳು ಸಾವಿರ ಇದ್ದರು, ಇವತ್ತು ಎಂಟು ಸಾವಿರಕ್ಕೆ ಮಿಕ್ಕಿ ವಾಲಂಟಿಯರ್ಸ್ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಅವರ ಹೆಸರು, ಟೆಲಿಫೋನ್ ನಂಬರ್ ಎಲ್ಲವನ್ನು ಮಾಡಿ ಯಾವ ಯಾವ ದಿವಸಕ್ಕೆ ಏನೇನು ಕೆಲಸ ಮಾಡಲಿಕ್ಕೆ ಸಿದ್ಧರಿದ್ದಾರೆ ಎಂಬುದು ಅವರು ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಅದರಿಂದ ಎಲ್ಲ ಕೆಲಸಗಳು ಒಂದು ವ್ಯವಸ್ಥಿತವಾಗಿ ನಡೆಯಲಿಕ್ಕೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ಮುಂದಿನ ಒಂಬತ್ತು ದಿನ ಯಾವುದೇ ವಾಹನಗಳು ದೇವಳದತ್ತ ಮುಂದುವರಿಯದೆ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಎಕರೆಗಟ್ಟಲೆ ವಿಶಾಲ ಗತಿಯಲ್ಲಿ ವ್ಯವಸ್ಥೆಗೊಳಿಸಲಾದ ಮೂರು ಪ್ರತ್ಯೇಕ ಪಾರ್ಕಿಂಗ್ ಪ್ರದೇಶಗಳಲ್ಲಿ ಬಸ್, ಕಾರು, ದ್ವಿಚಕ್ರ ವಾಹನಗಳ ನಿಲುಗಡೆ ಮಾಡಬೇಕಿದೆ. ವಾಹನಗಳಿಗೆ ಸೂಕ್ತ ಮಾರ್ಗದರ್ಶಕರಾಗಿ ನೂರಾರು ಮಂದಿ ಸ್ವಯಂ ಸೇವಕರು ನಿರಂತರ ಸೇವೆಯಲ್ಲಿದ್ದಾರೆ.
ನಾಲ್ಕು ತಾರೀಕರದ ಪದಿಮೂಜಿ ತಾರೀಕು ಮುಟ್ಟದ ವಿಜೃಂಭಣೆ ನಡಪುನಂಚಿನ ಬ್ರಹ್ಮಕಲಶದ ವಿಶೇಷತೆ ದಾದಂದು ಪಂಡ ಒಂಜಿ ಇಡೀ ಊರುಗು ಊರೇ ಸೇರ್ದು ಈ ಒಂಜಿ ಅಪ್ಪೆನ ತೂವೊಡು ಆ ಪೊರ್ಲುನು ತೂವೊಡು ಪಂಡದು ಮಾತ ಇಡೀ ಭಕ್ತ ಬಾಂಧವೆರ್ಲ ನೆಟ್ಟು ಕೈ ಜೋಡಿಸದೇರು. ದಿನಕ್ಕೊಂಜಿ ಒಂಜಿ ರಡ್ಡು ಸಾವಿರ ಮೂರು ಸಾವಿರ ಜನ ಸ್ವಯಂ ಸೇವಕರಾದ ಪಾಲ್ಗೊಂದುಲ್ಲೇರು. ಅಂಚೆನೆ ಈ ಪಾರ್ಕಿಂಗ್ದ ವ್ಯವಸ್ಥೆಗೆ ಪತ್ತು ಪದಿನೇಳು ಎಕರೆ ಜಾಗಡ್ ಪಾರ್ಕಿಂಗ್ದ ವ್ಯವಸ್ಥೆ ಆವೊಂದುಂಡು. ಈ ಈ ಇರುವತ್ತೆರಡು ಎಕರೆ ಜಾಗಡ್ ಈ ಊರ್ದ ಮಾತ ಬಸ್ ಮಾಲಕರ್ನಕುಲ್ಲ ಅಂಚೆನೆ ನೌಕರರೆಲ್ಲ ಸೇರ್ದು ಆ ಒಂಜಿ ಸೇವೆನ ಬಾರಿ ಪೊರ್ಲುಡು ಹೌದಲ್ಲ ಪುದರ್ ಬರೋಡು ಆ ಅಂಚಿನ ಪನ್ಪಣದಲ್ಲ ಆಪೆ ಆಶೆಡತ್ತು. ಈ ಒಂಜಿ ಬ್ರಹ್ಮಕಲಶೋತ್ಸವ ಬಾರಿ ಪೊರ್ಲುಡು ಓಲ್ಲ ಆ ಒಂದಿನಂಚಿನ ಒಂಜಿ ವ್ಯವಸ್ಥೆ ಅವಡು ಜನಕ್ಲೆಗ್ ದಾಲ ತೊಂದರೆ ಆಯರ ಬಲ್ಲಿ ಪಂಡದು ಈ ಒಂಜಿ ಬ್ರಹ್ಮಕಲಶಡು ಮಾತೆರ್ಲ ಭಾಗವಹಿಸೊಂದುಲ್ಲೆರ್. ಅಂಚಾದ್ ಎಂಕ್ ಇತ್ತಿನ ಎಂಕ್ ಪೂರ ಕಾರ್ಯಕರ್ತೆರ್ನಕುಲು ಪಂಡ ಆ ಎಂಬೆಂದಾಲ ಅಜ್ಜಿ ನೆಟ್ ಸಮಿತಿಯಿಂದ ಪನ್ಪುನ ವಿಷಯದಲ್ಲ ಅಜ್ಜಿ ಒಂಜಿ ಪಾರ್ಕಿಂಗ್ದ ವ್ಯವಸ್ಥೆಡ್ ಎಂಕಲ್ನ ಬಸ್ ಮಾಲಕರು ಭುವನೇಶ್ವರ್ ಎಂಕಲ್ನೊಟ್ಟಿಗೆ ಎಂಕ್ಲೆಗ್ ಸಹಕಾರ ಕೊರೊಂದುಲ್ಲೆರ್. ಅರ ನೇತೃತ್ವಡು ಈ ಒಂಜಿ ಪಾರ್ಕಿಂಗ್ದ ಸೇವೆ ವ್ಯವಸ್ಥೆ ಎಂಕುಲು ದೆತ್ತೊಂದ. ಅಂಚಾದ್ ಮಾತೆರ್ಲ ನೆಟ್ಟು ಕೈ ಜೋಡಿಸದು ಈ ಒಂಜಿ ಕೆಲಸ ಬಾರಿ ಪೊರ್ಲುಡು ಆವಡು ಪಂಡದು ಮಾತೆರ್ನಲ ಆಸೆ. ಅಂಚಾದ್ ಮಾತೆರ್ಲ ಈ ಒಂಜಿ ಪಾರ್ಕಿಂಗ್ದ ವ್ಯವಸ್ಥೆ ಇತ್ತಿನಕುಲು ಮಾತ ಅಕುಲು ಮಕ್ಕಳು ಆಲಜ್ಜಿ ನೆನೆ ಪೊರ್ಲು ಮಲ್ತು ಕೊರಡು ಪಂಡದು ಮಾತೆರ್ನಲ ಪರವಾದ ಎಂಕುಲು ಕೇನೊಂದುಲ್ಲ.
ನಾಲ್ಕು ತಾರೀಕು ಶುರುವಾದ ಸದ ಪದಿಮೂರು ತಾರೀಕು ಮುಟ್ಟ ನಡಪುನಂಚಿನ ಬ್ರಹ್ಮಕಲಶೋತ್ಸವ ಸಮಿತಿದ ಮಾತ ಪ್ರತಿಯೊಂಜಿ ಕೆಲಸಲ ಬಾರಿ ಪೊರ್ಲುಡ ಆವೊಂದುಂಡು. ಅಂಚನೆ ನಮ್ಮ ಪಾರ್ಕಿಂಗ್ದ ವ್ಯವಸ್ಥೆ ಎಲ್ಲ ಬಾರಿ ಪೊರ್ಲುಡ ಆವೊಂದುಂಡು. ನೆಟ್ಟ್ ಸಾಧಾರಣ ಪದಿನೇಳು ಎಕರೆ ಒಂಜಿ ಮೀಟರ್ ಪಾರ್ಕಿಂಗ್ ಉಂಡು, ಬೊಕ್ಕೊಂಜಿ ಮೀಟರ್ ಐದು ಎಕರೆ ಉಂಡು, ಒಟ್ಟು ಇರುವತ್ತೆರಡು ಎಕರೆ ಪಾರ್ಕಿಂಗ್ ಜಾಗ ಉಂಡು. ಸಾಧಾರಣ ನೆಟ್ಟ್ ಒಂಜಿ ಪತ್ತೆರ್ದು ಒಂಜಿ ಎಣ್ಮೂರ್ದು ಪತ್ತು ಸಾವಿರ ಗಾಡಿ ಉಂತುನಂಚಿನ ವ್ಯವಸ್ಥೆ ಎಲ್ಲ ಎಂಕುಲು ಮಲ್ತದ. ದಿನಂಪ್ರತಿ ನೆಕ್ಕ್ ನೀರು ಪಾರ್ದು ಬಾರಿ ಸ್ವಚ್ಛತೆಯನ್ನ ಕಾಪಾಡೋಡು ಒಂದು ಆ ದೃಷ್ಟಿಡ್ ಮಾತ್ರೆಗಳು ಏರೆಗಳ ತೊಂದರೆ ಆಯೆರೆ ಬಲ್ಲಿಂದು ನಮ್ಮ ಎಡ್ಡೆ ರೀತಿಡ್ ನಮ್ಮ ಈ ಪಾರ್ಕಿಂಗ್ ವ್ಯವಸ್ಥೆ ಆವೊಡು ಎಂಕಲ್ನ ಆಶಯ.
ಪೊಳಲಿ ರಾಜರಾಜೇಶ್ವರಿ ದೇವಿನ ಬ್ರಹ್ಮಕಲಶೋತ್ಸವದ ಸಂದರ್ಭಡು ಬಸ್ ಮಾಲಕರು ಬೊಕ್ಕ ನೌಕರರು ಬಾರಿ ಒಂಜಿ ಎಡ್ಡೆ ಕೆಲಸ ಮಲ್ತೊಂದುಲ್ಲೆರ್. ಉಂದು ಎಂಕ್ಲೆಗ್ಲ ಬಾರಿ ಖುಷಿ ತಾನೆ. ಪಾರ್ಕಿಂಗ್ದ ಮಟ್ಟಿಗೆ ಎಂಕ್ಲೊಂಜಿ ಬಾರಿ ಉಂದೆಟ್ ಧೈರ್ಯಡುಲ್ಲ, ದಾಲ ಟ್ರಾಫಿಕ್ ಜಾಮ ಒಂದಿಲ್ಲ ಜಾಮ ಒಂದು ಪನ್ಪಿನ ಐಕ್ ತಕ್ಕ ಬೋಡಿತ್ತಿನ ನೀರ್ದ ವ್ಯವಸ್ಥೆಯನ್ನ ಮಲ್ತೇರು. ಧೂಳ್ದ ಉಪದ್ರ ಅಂತ ಕಮ್ಮಿಪ್ಪು. ಈ ಬೆಲೆ ಎಡ್ಡೆ ಆವಡೊಂದು ಎನ್ನ ಆಶೀರ್ ಆಶಯ.
ನಮ್ಮ ಪಾರ್ಕಿಂಗ್ದ ವ್ಯವಸ್ಥೆ ಪಂಡ ನಮ್ಮ ಬಿ ಸಿ ರೋಡ್ದು ಬರ್ಪಿನಂಚಿನ ಮಂಗಳೂರ್ದು ಬರ್ಪಿನಂಚಿನ ಹೆದ್ದಾರಿಡ್ ನಡುಟು ಐಟೆ ಪಾರ್ಕಿಂಗ್ ಬರ ಒಂಜಿ ಬೋರ್ಡ್ ಪಾರ್ದು ತಿರ್ತು ಜಪ್ಪಡಾದ ಗಾಡಿನ ಪಾರ್ಕ್ ಮಲ್ತದು ಎಕ್ಸಿಟ್ ಪಿದೈ ಪೋಪಿನ ಜಾಗ ಒನ್ ವೇ ಮಲ್ತೊಂದುಲ್ಲ. ಅವು ಆ ಜಾಗ ಪುಂಚಮಿಗೆ ಪೋದು ಸೇರ್ಂಡು ಕಲ್ಕುಡಾದ್ ಪುಂಚಮಿ ಹೊಸ ರೋಡ್ ಆತನವಲು ಐಟೆ ಸೇರ್ಂಡು. ಐಟೆಗ್ಲ ನಂಗೆ ಐಟ ಫಲಕ ಪೂರ ಪಾರ್ದ ಎಕ್ಸಿಟ್ ಅಂತ ಪೂರ ಪಾರ್ದ ಏರೆಗ್ಲ ತೊಂದರೆ ಬಲ್ಲಿಂದು ಪ್ರತಿ ನಮ್ಮ ಗಾಡಿ ನಮ್ಮ ಹೆದ್ದಾರಿಡಿ ಆ ಗಾಡಿ ಉಂತೆರ ಬಲ್ಲಿಂದು ಮಾತ ಜನಕ್ಲ ಒಂಜಿ ವಿನಮ್ರ ವಿನಂತಿ ಮಲ್ತೊಂದುಲ್ಲ. ದಯಪಂಡ ಐಟೆ ಉಂತುಂಡ ಪೂರ ಬ್ಲಾಕ್ ಆಪುಂಡು. ಐಕ್ ಬೋಡಾದ್ ಪೂರ ನಮ್ಮ ಪಾರ್ಕಿಂಗ್ ದಡೆ ಬತ್ತುಂಡ ಮಾತೆರೆಗ್ಲ ಇತ್ತೆ ಇವನ್ ರಿಕ್ಷಾ ಪಾರ್ಕ್ ದಕ್ಲ ಅಡೆಗೆ ಬರ್ಪೇರು, ತಿರ್ತಗೆ ನಮ್ಮ ಬಸ್ ಪಾರ್ಕ್ ದಡೆ ಬರ್ಪೇರು. ಅಂಚಾದ್ ದೇವಸ್ಥಾನದಡೆ ವಾ ಗಾಡಿಲ ಪೋಯರ್ ಹೆಜ್ಜಿಂದ ಎಂಕ್ಲ ಆಡಳಿತ ಕಮಿಟಿ ನಿರ್ದೇಶನ ಕೊಡ್ತು ಎಂಕ್ಲೆಗ್. ಆ ಪ್ರಕಾರ ಎಂಕ್ಲ ಮಲ್ತೊಂದುಲ್ಲ. ಎಡ್ಡೆ ರೀತಿಯ ಆವಡೊಂದು ಎಂಕ್ಲ ಒಂಜಿ ಆಶೆ.
ಮುದ್ದು ಮೊಗದಮ್ಮ ದೇವಿ ಲಕುಮಮ್ಮ, ತಾವರೆ ಕಣ್ಣಮ್ಮ ಶ್ರೀದೇವಿ ನನ್ನಮ್ಮ, ಮಲ್ಲೆ ಹೂವ ನಗೆಯೋಳೆ ಚೆಲುವಮ್ಮ, ಓಲೆ ಜುಮುಕಿ ನವನೀಲ ಸರದಮ್ಮ, ಮುದ್ದು ಮೊಗದಮ್ಮ ದೇವಿ ಲಕುಮಮ್ಮ, ಚಂದದ ಚೆಲುವಮ್ಮ.
ಇನ್ನು ಮುಖ್ಯ ರಸ್ತೆಯಿಂದ ಪೊಳಲಿ ದೇವಳಕ್ಕೆ ಭಕ್ತರು ನಡೆದುಕೊಂಡೇ ಸಾಗಬೇಕು. ಮಹಿಳೆಯರ ಸಹಿತ ಸ್ವಯಂ ಸೇವಕರು ದೇವಸ್ಥಾನದ ಒಳಗೆ ಹಾಗೂ ಹೊರಗಡೆ ನಿರಂತರ ಸ್ವಚ್ಛತಾ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಮುಂದಕ್ಕೆ ಸಾಗಿದಂತೆ ಭಕ್ತರ ಸ್ವಾಗತಿಸುವಂತಿದೆ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡಿರುವ ಶಿಲಾಮಯ ಪೊಳಲಿ ಅಮ್ಮನವರ ದೇವಳ. ಇನ್ನು ಮಾರ್ಚ್ ಮೂರರಿಂದಲೇ ಇಲ್ಲಿ ಭಕ್ತರ ಪ್ರವಾಹ ಹರಿದು ಬರಲಾರಂಭಿಸಿದೆ.
ನಾಳೆ ಬೆಳಗ್ಗೆ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಮೊದಲ ದಿನವಾಗಿದ್ದು, ಒಂದೊಂದು ವಿಶೇಷ ಪೂಜೆಗಳ ಬಳಿಕ ಮಾರ್ಚ್ ಹದಿಮೂರರಂದು ದೇವಾಲಯದ ಎಲ್ಲ ಗುಡಿಗೋಪುರ ಕೊಡಿಮರಕ್ಕೆ ಬ್ರಹ್ಮಕಲಶಾಭಿಷೇಕ ನಡೆಯಲಿದೆ. ದೇವಸ್ಥಾನದ ಚೆಂಡಿನ ಗದ್ದೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಾಗಿ ಶ್ರೀ ರಾಜರಾಜೇಶ್ವರಿ ಹೆಸರಿನ ಬೃಹತ್ ವೇದಿಕೆ ನಿರ್ಮಾಣಗೊಂಡಿದೆ. ಪಕ್ಕದಲ್ಲೇ ಒಮ್ಮೆಗೆ ಎಂಟು ಸಾವಿರದಷ್ಟು ಮಂದಿ ಊಟ ಮಾಡಬಹುದಾದಷ್ಟು ವಿಶಾಲವಾದ ಮತ್ತೊಂದು ಚಪ್ಪರ ಸಿದ್ಧಗೊಂಡಿದೆ. ಇದಕ್ಕೆ ಹೊಂದಿಕೊಂಡು ಅನ್ನಛತ್ರವಿದೆ. ನೂರಾರು ನುರಿತ ಅಡುಗೆ ಕಾರ್ಮಿಕರು ವಿವಿಧ ಭಕ್ಷ್ಯ ತಯಾರಿಯಲ್ಲಿ ನಿರತರಾಗಿದ್ದಾರೆ. ಇಲ್ಲಿನ ಬ್ರಹ್ಮಕಲಶೋತ್ಸವದ ಎಲ್ಲ ಒಂಬತ್ತು ದಿನವೂ ಲಡ್ಡು, ಮೈಸೂರು ಪಾಕ್, ಕಡಿ ಮೊದಲಾದ ಒಂಬತ್ತು ಬಗೆಯ ಸಿಹಿ ತಿಂಡಿಗಳು ಭಕ್ತರಿಗೆ ಲಭಿಸಲಿದೆ. ಸುಮಾರು ಹತ್ತು ಹದಿನೈದು ಲಕ್ಷ ಜನರು ಇಲ್ಲಿ ಭಕ್ಷ್ಯ ಭೋಜ್ಯದ ಸ್ವಾದ ಪಡೆಯುವ ನಿರೀಕ್ಷೆ ಇದ್ದು, ಎಲ್ಲವೂ ಅಚ್ಚುಕಟ್ಟಾಗಿ ನಡೆಯುತ್ತಿದೆ. ಅಡುಗೆ ಭಟ್ಟರು ಹಗಲು ರಾತ್ರಿ ಎನ್ನದೇ ಕಾರ್ಯನಿರತರಾಗಿದ್ದಾರೆ.
ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮದ ಪ್ರಾರಂಭ ಹಂತದಲ್ಲಿ ನಾವೆಲ್ಲ ಇದ್ದೇವೆ. ಈ ಒಂದು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷನಾಗಿ ನನಗೆ ದೇವಿಯ ಆಶೀರ್ವಾದವನ್ನು ಪಡೆದ ತೃಪ್ತಿ ನನಗಿದೆ. ಒಂದು ದೊಡ್ಡ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಮಾಡ್ತಕ್ಕಂಥದ್ದು ಅದು ನಾವು ಪ್ರಾರಂಭ ಮಾಡಿದರೆ ತಾಯಿಯ ಅನುಗ್ರಹ ಖಂಡಿತ ಸಿಗುತ್ತೆ ಅನ್ನುವಂಥ ವಿಶ್ವಾಸ ನಮ್ಮಲ್ಲಿತ್ತು. ಆ ಪ್ರಕಾರವಾಗಿ ಖಂಡಿತವಾಗಿ ಈ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಾವು ಭಕ್ತರು ಸಂಕೇತ ಸಾಂಕೇತಿಕವಾಗಿ ಇದ್ದೇವೆ ಹೊರತು ಇದು ಎಲ್ಲವನ್ನ ಮಾಡಿದವಳು ತಾಯಿ ರಾಜರಾಜೇಶ್ವರಿ ಅಂತ ನಾನು ಖಂಡಿತವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಷ್ಟು ವೈಭವಯುತವಾಗಿ, ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟು ಇಷ್ಟು ಪರಿಪೂರ್ಣವಾಗಿ ಒಂದು ತಾಯಿಯ ಕೆಲಸ ಆಗುತ್ತೆ ಅಂತ ಬಹುಶಃ ಭಕ್ತರು ಕೂಡ ಅದನ್ನು ಊಹಿಸಲಿಲ್ಲ. ಆ ರೀತಿಯಲ್ಲಿ ಇವತ್ತು ತಾಯಿ ಈ ದೇವಸ್ಥಾನದ ಪುನರುತ್ಥಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಸಿದ್ದಾಳೆ ಅಂತ ಹೇಳ್ತಕ್ಕಂಥ ಒಂದು ಖಂಡಿತವಾದಂಥ ಒಂದು ನಂಬಿಕೆ ನನಗೆ ಇದೆ. ಇವತ್ತು ಬ್ರಹ್ಮಕಲಶದ ಈ ಪ್ರಾಥಮಿಕವಾದಂಥ ದಿನಗಳಲ್ಲಿ ನನಗೆ ಒಂದು ಮನಸ್ಸಿಗೆ ಬರ್ತಕ್ಕಂಥದ್ದು, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಆಗುತ್ತೆ. ಆಸ್ತಿಕ ಬಂಧುಗಳು ದೊಡ್ಡ ಸಂಖ್ಯೆಯಲ್ಲಿ ಬರುವ ನಿರೀಕ್ಷೆ ಇದೆ. ಈಗಾಗಲೇ ಸಾಕಷ್ಟು ಭಕ್ತರು ಬರ್ತಾ ಹೋಗ್ತಾ ಇದ್ದಾರೆ.
ಹತ್ತು ಲಕ್ಷಕ್ಕಿಂತಲೂ ಮಿಕ್ಕಿ ಭಕ್ತರು ಬರುವ ನಿರೀಕ್ಷೆ ಇದೆ. ಅದಕ್ಕೆ ಪೂರ್ಣ ವ್ಯವಸ್ಥೆಯನ್ನು ಬ್ರಹ್ಮಕಲಶ ಸಮಿತಿಯವರು ಮಾಡ್ತಾ ಇದ್ದಾರೆ. ಬ್ರಹ್ಮಕಲಶ ಸಮಿತಿ ಬೇರೆ ಬೇರೆ ಅದಕ್ಕೆ ಪೂರಕವಾದ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಈ ಕೆಲಸವನ್ನು ಅಚ್ಚುಕಟ್ಟು ಮಾಡಲಿಕ್ಕೆ ಅವರು ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೊಂದು ತಾಯಿಯ ಕೆಲಸ. ತಾಯಿ ಏನೆಲ್ಲ ಮಾಡಬೇಕು ಅಂತ ಆ ತಾಯಿಯ ಮನಸ್ಸಲ್ಲಿ ಇಚ್ಛೆ ಇತ್ತು, ಆ ಪ್ರಕಾರ ಎಲ್ಲ ಕೆಲಸಗಳು ಪೂರ್ಣ ಪ್ರಮಾಣದಲ್ಲಿ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ನಾಳೆ ನಾಳೆ ದಿವಸ ಈ ದೇವಸ್ಥಾನದ ಕೆಲಸ ಕಾರ್ಯಗಳನ್ನು ಮುಗಿಸಿ ದೇವಸ್ಥಾನದ ಬ್ರಹ್ಮಕಲಶಕ್ಕೆ ಎಲ್ಲ ಅಣಿಯಾಗುವಂಥ ದಿನದಲ್ಲಿ ನಾವಿದ್ದೇವೆ. ಸುಮಾರು ಹತ್ರ ಹತ್ರ ಇಪ್ಪತ್ತು ಕೋಟಿ ಎಷ್ಟು ಖರ್ಚು ಆಗಿದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರಮುಖವಾಗಿ ದೇವಸ್ಥಾನದ ಎಲ್ಲ ಕೆಲಸಗಳು ಆಗಿದೆ. ಎದುರುಗಡೆ ಇರತಕ್ಕಂಥ ಏನೋ ಒಂದು ಮುಖ ಗೋಪುರ ಇದೆ, ಅದನ್ನು ಬಹುಶಃ ಮುಂದಿನ ದಿವಸಗಳಲ್ಲಿ ಅದನ್ನು ಅಭಿವೃದ್ಧಿಪಡಿಸಿದ ಕೆಲಸ ಆಗಿ ಆದರೆ ಇದಕ್ಕೆ ಒಂದು ಒಳ್ಳೆಯ ಸೌಂದರ್ಯ ಬರ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಸಂದ ಹೇಳ್ತಾ, ಎಲ್ಲರ ಇಷ್ಟಾರ್ಥ ಸಿದ್ಧಿಯಾಗಲಿ, ತಾಯಿಯ ಅನುಗ್ರಹ ಪ್ರತಿಯೊಬ್ಬ ಈ ಸೀಮೆಯ ಜನ ಮಾತ್ರಲ್ಲ ಈ ಜಿಲ್ಲೆಯ ಎಲ್ಲರಿಗೂ ಕೂಡ ಲಭ್ಯವಾಗಲಿ. ಮುಂದಿನ ದಿವಸಗಳಲ್ಲಿ ಸಮಾಜದಲ್ಲಿ ಜನರಿಗೆ ಒಳ್ಳೆಯ ಸದ್ಬುದ್ಧಿಯನ್ನು ಕೊಟ್ಟು ಉತ್ತಮ ಕಾರ್ಯಗಳು ಮಾಡಲಿಕ್ಕೆ ದೇವರು ಪ್ರೇರೇಪಣೆ ಕೊಡಲಿ ತಾಯಿ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ನನ್ನ ಮಾತು.
ಪೊಳಲಿ ಕ್ಷೇತ್ರದ ಗುಂಡೊಡು ಕುಲ್ದಿನ ರಾಜರಾಜೇಶ್ವರಿ, ಪೊರ್ಲ ಮಲ್ಲಿಗೆದ ಪೂತ ಪೂಜೆನ ಸಂದಾವೇ ದೇವಿ. ಪೊಳಲಿ ಕ್ಷೇತ್ರದ ಗುಂಡೊಡು ಕುಲ್ದಿನ ರಾಜರಾಜೇಶ್ವರಿ, ಪೊರ್ಲ ಮಲ್ಲಿಗೆದ ಪೂತ ಪೂಜೆನ ಸಂದಾವೇ ದೇವಿ. ಪೊರ್ಲ ಮಲ್ಲಿಗೆದ
ಮಾರ್ಚ್ ನಾಲ್ಕರಿಂದ ದೇವಳಕ್ಕೆ ವಿವಿಧ ಕಡೆಗಳಿಂದ ಹೊರೆ ಕಾಣಿಕೆ ಬರಲಿದೆ. ಇದಕ್ಕಾಗಿ ದೇವಳದ ಬಳಿ ಮತ್ತೊಂದು ಪ್ರತ್ಯೇಕ ವಿಶಾಲ ಉಗ್ರಾಣ ನಿರ್ಮಿಸಲಾಗಿದೆ. ಸಂಗೀತ ಮತ್ತಿತರ ಸಣ್ಣಪುಟ್ಟ ಕಾರ್ಯಕ್ರಮಗಳಿಗಾಗಿ ದೇವಸ್ಥಾನದ ಎದುರಿನಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ವೇದಿಕೆ ಸಿದ್ಧಗೊಂಡಿದೆ. ಅತ್ತ ಹದಿನೆಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ದೇವಸ್ಥಾನಕ್ಕಾಗಿ ಒದಗಿಸಲಾದ ಶಾಶ್ವತ ನೀರಿನ ವ್ಯವಸ್ಥೆಯು ಮಾರ್ಚ್ ಮೂರರಂದು ಬೆಳಿಗ್ಗೆ ಉದ್ಘಾಟನೆಗೊಂಡಿತು. ಆರೋಗ್ಯ, ಪೊಲೀಸ್, ಮೆಸ್ಕಾಂ ಇಲಾಖೆ ಹಾಗೂ ಇತರ ಇಲಾಖೆಗಳ ಸಿಬ್ಬಂದಿ ವರ್ಗ ತಮ್ಮದೇ ಶೈಲಿಯ ಸೇವೆಗೆ ಸಿದ್ಧತೆ ನಡೆಸಿವೆ. ಗುರುಪುರ ಕೈಕಂಬ ಜಂಕ್ಷನ್ನಲ್ಲಿ ರಸ್ತೆಯುದ್ದಕ್ಕೂ ರಂಗು ರಂಗಿನ ಸೀರೆಗಳು ಹಾಗೂ ಕೇಸರಿ ಧ್ವಜ ಬ್ಯಾನರ್ಗಳಿಂದ ಸಿಂಗರಿಸಲಾಗಿದ್ದು, ವಾಹನಿಗರೆಲ್ಲ ಇತ್ತ ನೋಡುವಂತಿದೆ. ಪೊಳಲಿಯವರೆಗಿನ ಈ ದೃಶ್ಯ ಬ್ರಹ್ಮಕಲಶೋತ್ಸವ ಮುಗಿದ ಬಳಿಕ ಆರಂಭಗೊಳ್ಳಲಿರುವ ಪೊಳಲಿಯ ವಾರ್ಷಿಕ ಜಾತ್ರೆಯವರೆಗೂ ಕಂಗೊಳಿಸಲಿದೆ.
ಆದಿಮಹೇಶ್ವರಿ ರಾಜರಾಜೇಶ್ವರಿಯೇ ಪೊಳಲಿ ಕ್ಷೇತ್ರದಿಯೇ ಸ್ವರ್ಣ ಶೋಭಿತೆ. ಆದಿಮಹೇಶ್ವರಿ ರಾಜರಾಜೇಶ್ವರಿಯೇ ಪೊಳಲಿ ಕ್ಷೇತ್ರದಿಯೇ ಸ್ವರ್ಣ ಶೋಭಿತೆ. ದಿವ್ಯಮೂರ್ತಿಯ ಉತ್ಸವ ಪುಣ್ಯಕ್ಷೇತ್ರದಿ ಬ್ರಹ್ಮಕಲಶೋತ್ಸವ ಜಗನ್ಮಾತೆಯ ಉತ್ಸವ. ದೇವಿ ಚರಣಕ್ಕೆ ಕರವ ಮುಗಿದು ವರವ ಪಡೆವ. ಆದಿಮಹೇಶ್ವರಿ ರಾಜರಾಜೇಶ್ವರಿಯೇ ಪೊಳಲಿ ಕ್ಷೇತ್ರದಿಯೇ ಸ್ವರ್ಣ ಶೋಭಿತೆ. ಆದಿಮಹೇಶ್ವರಿ ರಾಜರಾಜೇಶ್ವರಿ ಪೊಳಲಿ ಕ್ಷೇತ್ರದಿಯೇ ಸ್ವರ್ಣ ಶೋಭಿತೆ.